ಅಯ್ಯೋ ಸೌಂಡೇ ಇಲ್ಲ ನಮಸ್ಕಾರ ಕರುನಾಡ ಹಬ್ಬ ನಮ್ಮ ಕನ್ನಡದ ಹಬ್ಬ ಈ ದಿನ ಹೊಸಪೇಟೆನಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಈ ಒಂದು ಹಂಪಿ ಉತ್ಸವ ಅದ್ಧೂರಿಯಾಗಿ ನಡೀತಾ ಇದೆ ಎಲ್ಲ ನಮ್ಮ ಕನ್ನಡದ ಕಲಿಗಳು ಒಂದ್ಸರಿ ಜೋರಾಗಿ ಚಪ್ಪಾಳೆ ಜಟ್ಟಿ ನಮ್ಮ ಕಾರ್ಯಕ್ರಮಕ್ಕೆ ಈಗ ತಾನೇ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮಾತನಾಡಿ ಹೋಗಿದ್ದಾರೆ ಹಾಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಮಂತ್ರಿಗಳದು ಆಮೇಲೆ ನಮ್ಮ ಜಮೀರಣ್ಣ ಅವರಿದ್ರು ಎಲ್ಲ ರಾಜ್ಯದ ಸರ್ಕಾರದ ಸಚಿವಾಲಯನೇ ಬಂದಿತ್ತು ನಾಗೇಂದ್ರಣ್ಣ ಅವ್ರಿರ್ಬೋದು ಶಿವರಾಜ್ ತಂಗಡಿಗೆ ಸಾಹೇಬ್ರು ಇರ್ಬೋದು ಡಿ ಕೆ ಇರ್ಬೋದು ಎಲ್ಲರೂ ಬಂದಿದ್ದಾರೆ ಎಲ್ಲ ಮಂತ್ರಿ ಮಂತ್ರಿ ಹೊಳೆಯ ಈಗ ನಿಮ್ಗೊಂದು ಹತ್ತು ನಿಮಿಷಗಳ ಕಾಲ ನಮ್ಮ ನಯನ ಮತ್ತೆ ಬ್ಯಾಕು ಬ್ಯಾಕು ನಾನು ಮಾತಾಡ್ಬೇಕು ಅಂತ ಏನಂತೀರಾ ಈಗ ಸಾಹೇಬ್ರ ಧ್ವನಿ ಕೇಳಿದ್ರಿ ಡಾಕ್ಟರ್ ರಾಜ್ಕುಮಾರ್ ಅವರು ವಾಯಿಸ್ಬೇಡವಾ ಯಾಕಂದ್ರೆ ಶ್ರೀಕೃಷ್ಣ ದೇವರಾಯ ಅವ್ರನ್ನ ಎಷ್ಟು ಚೆನ್ನಾಗಿ ಮೂಡಿಸಿದ್ದಾರೆ ಆ ಒಂದು ಪಾತ್ರಕ್ಕೆ ಜೀವ ತುಂಬಿದ್ದು ಕನ್ನಡದ ಹೊರನಟ ಪದ್ಮಭೂಷಣ ಗಾನಗಂಧರ್ವ ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್ ಅವರು ಶ್ರೀಕೃಷ್ಣ ದೇವರಾಯ ಅವರ ಪಾತ್ರವನ್ನು ಮಾಡಿದ್ದಂಥವರು ಡಾಕ್ಟರ್ ವಿಷ್ಣುವರ್ಧನ್ ಅವರು ಕೂಡ ಮಾಡಿದ್ರು ದೇವ ಸಿನಿಮಾದಲ್ಲಿ ಆದ್ರಿಂದ ಈಗ ನಿಮ್ಮ ಮುಂದೆ ಎಲ್ಲರಿಗೂ ಫಸ್ಟ್ ನಾನು ಹೇಳೋದು ನಮ್ಮ ವಸತಿ ಸಚಿವರು ಸನ್ಮಾನ್ಯ ಶ್ರೀ ಜಮೀರಣ್ಣ ಅವರು ಬಂದಿದ್ರು ತುಂಬಾ ಉತ್ತಮವಾಗಿ ಆದರೆ ಈ ಒಂದು ಕಾರ್ಯಕ್ರಮದಲ್ಲಿ ಮುಂಚಿತವಾಗಿ ನಮ್ಮ ಜಮೀರ್ ಅಣ್ಣ ಅವ್ರದ್ದು ಜಮೀರ್ ಸಾಹೇಬ್ರದ್ದು ಒಂದು ಧ್ವನಿ ಮಾಡೋಣವಾಂಗಾಗಿ ಇದು ರೀ ನಮ್ದು ಹಂಪಿ ಉತ್ಸವ ಸರ್ಕಾರದ ಉತ್ಸವ ರೀ ಎಲ್ಲ ದೇಶ ಕಟ್ಟಿರೋದು ನಾವು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಸರಿ ನಾವು ದೇಶ ಕಟ್ಟಿರೋದು ಸಾರೇ ಜಹಾನ್ ಸೂ ಸಿತ ಇದಿರ್ಬೇಕು ನಮ್ದು ಯಾವತ್ತಷ್ಟೇ ರೀ ಗ್ಯಾರಂಟಿಗಳನ್ನ ಐದು ಕೊಟ್ಟಿದ್ದಾರೆ ನಮ್ಮ ಸರ್ಕಾರ ಬಡವ್ರ ಪರವಾಗಿದೆ ಚಪಾಳ ತೆಡ್ಬೇಕು ಜೋರಾಗಿ ನೀವು ಇಂಥ ಉತ್ಸವ ಹಂಪಿ ಉತ್ಸವ ಕಂಪ್ಲಿ ಉತ್ಸವ ಚನ್ನಮ್ಮ ಉತ್ಸವ ಎಲ್ಲ ಮಾಡ್ತಾ ರೀ ಇಷ್ಟು ಹೇಳ್ತಾ ಇದ್ರೆ ಸುಮ್ಮನೆ ಇದೆಯಲ್ಲಪ್ಪ ದೇವರೊಳೆ ಮಾತಾಡೋದ್ ನಿಂಚೋಗ್ರ್ಯಾಚುಲೇಷನ್ ಬದಾರ್ಸ್ ಕಂಗ್ರ್ಯಾಚುಲೇಷನ್ ಸಿಸ್ಟರ್ಸ್ ಆಶ್ ಆಫ್ ಹಂಪಿ ಉತ್ಸವ ಯಾಕಮ್ಮ ಮಕನ ನೋಡ್ತಾ ಇದೆಯಾ ಮಾತಾಡ್ರಿ ಅಯ್ಯೋ ನಾವೇನೋ ನಮ್ಮ ಸಂಸಾರದ ಮಾತಾಡ್ಬೇಕು ಜಮೀರಣ್ಣ ಮಾತಾಡ್ರಿ ಮಾತಾಡ್ರಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಕಂಗ್ರಾಚುಲೇಷನ್ ಸಿಸ್ಟರ್ಸ್ ಕಂಗ್ರಾಚುಲೇಷನ್ ಬ್ರದರ್ಸ್ ಮಾತಾಡಿ ಅಣ್ಣ ನೀವೆಲ್ಲೂ ಹೋಗಬೇಡಿ ಇಲ್ಲೇ ಸೈಡ್ ಅಲ್ಲಿ ನಿಂತಿರಿ ನಿಮ್ಮ ಹತ್ರ ಏನೋ ಹೇಳ್ಕೋಬೇಕು ಆಮೇಲೆ ಏಯ್ ಒಡಿರಿ ಕಪಾಲ್ಕೆ ಅವರಿಗೆ ಯಾಕಣ್ಣ ಆ ಏ ಐದು ಗ್ಯಾರಂಟಿ ಕೊಟ್ಟಿಲ್ವೇನಪ್ಪ ಹೌದು ಒಲಿಯ ನಾವು ಗ್ಯಾರಂಟಿ ಕೊಟ್ಟಿದೀವಿ ನಿಮಗೆ ವೋಟ್ ಹಾಕೋದು ಅಂತ ಇದೇನೇ ಕುಡಿದು ಬಿಟ್ಟು ಬಂದಿದೆ ನೀನು ಒಬ್ರು ಹೌದಾ ಉಲಿಯಾ ಅಂತಾರೆ ನಮ್ಮ ಸರ್ಕಾರದ ಯೋಜನೆ ಚೆನ್ನಾಗಿದೆ ಅಲ್ವಾ ಐದು ಗ್ಯಾರಂಟಿಗಳನ್ನ ನುಡಿದಂತೆ ನಡೆದಿದ್ದೇವೆ ಎಲ್ಲರಿಗೂ ಬಡವರು ಪರವಾದ ಸರ್ಕಾರ ಸಂವಿಧಾನದ ಅಡಿಯಲ್ಲಿ ನಡೀತಕ್ಕಂಥ ಸರ್ಕಾರ ಅಂದ್ರೆ ಈಗ ನೀವು ಕೊಟ್ಟಿರುವಂತ ಸರ್ಕಾರ ಹಂಪಿ ಉತ್ಸವ ಕಿತ್ತೂರು ಉತ್ಸವ ಎಲ್ಲವನ್ನು ಕೂಡ ಮಾಡ್ತಾ ಇದ್ದೇವೆ ఎరడ్ స ఇప్పలా ముందుకు కూడా ని బ్ర సే జోరా చప్పాళ తిట్ ఏనప్పా ఆడతారు నోడివన నమగూ బస్ ఫ్రీ కొడి అంత గండసరు ఏ ఫ్రీ బస్ కొడల్లా ఎంగసరద బస్లీ దేవస్థానకు పోతారు బర్తరే ఈ గంసరిగా ఫ్రీ కొట్రే డైలీ గోవాకి అదకే ఓన్లీ ఫర్ లేడీస్ ఎర్ర సవర రూపాయ లేడీస్ ఫ్రీ బస్ లేడీస్ ఫ్రీ కరెంట్ అన్న భాగ్య యువ నిధి ఎలా నిమ్గారి జోరు చప్పాళె బర్లే ఎంపీ ఉత్సవకే ఆ కడ నోడ్ ఒట్టూరి నమ్గ కొట్లా భాగ్య అంత యువ నిధి కొట్వేనప్పా ಕರೆಂಟು ಫ್ರೀ ಕೊಟ್ಟಿಲ್ವಾ ಓ ಅಣ್ಣ ಅದ್ನ ಬಗ್ಗೆ ಕೊಟ್ಟಿಲ್ವೋ ಅಲ್ಲ ಅವ್ನ ಕರೆಂಟ್ ಫ್ರೀ ಕೊಟ್ಟೇನ್ ಪ್ರಯೋಜನ ಅವ್ನ ಕರೆಂಟ್ ಬಳಸಲ್ವಲ್ಲ ಹೌದಾ ಸೋಲಾರ್ ಬಳಸ್ಕೊ ಒಳ್ಳೇದಾಗಲಿ ಹಾಗೆ ಈಗ ನೀವಿಬ್ರು ಮಾತಾಡೋಕ್ಕಿಂತ ಮುಂಚೆ ನಮ್ಮ ಅಭಿನಯ ಭಾರ್ಗವ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಧ್ವನಿ ಯಾಕಂದ್ರೆ ಅವ್ರೊಂದು ಹಾಡು ಹೇಳಿದ್ರು ಓಯ್ ಹಾ ಈ ಕೈ ಕನ್ನಡಿಗರ ಆಸ್ತಿ ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ ಮುಷ್ಟಿ ಮಾಡಿ ಹೊಡೆದ್ರೆ ಎದುರಾಳಿ ಎದ್ ಬಂದದ್ದು ಚರಿತ್ರನಲ್ಲೇ ಇಲ್ಲ ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕತೆಯನ್ನು ಹಾಡುವೆ ಕೇಳಿ ಇದು ಹಂಪಿ ಉತ್ಸವ ಗೊತ್ತಲ್ಲ ಇದರ ಇತಿಹಾಸ ತಿಳಿದ್ರೆ ಅದುರು ಯಾಕಂದ್ರೆ ಕರ್ನಾಟಕದಲ್ಲಿ ಹಂಪೆ ಅಂದ್ರೆ ವರ್ಲ್ಡ್ ಫೇಮಸ್ ಯಾಕಂದ್ರೆ ನಮ್ಮ ಕರ್ನಾಟಕ ನಮ್ಮ ಹಂಪಿ ನಮ್ಮ ಹೊಸಪೇಟೆ ಚಪ್ಪಾಳೆ ತಟ್ಟಿದ್ರೆ ಈ ಉತ್ಸವಕ್ಕೆ ಹೌಲ ಹೌಲ ಹಾಗೇನೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಭಿಮಾನಿ ದೇವರುಗಳೇ ನೋಡಿ ಇದು ಇದು ನಮ್ಮ ಹಂಪೆ ಯಾಕಂದ್ರೆ ಇಂಥ ಒಂದು ಆ ಕಾಲದಲ್ಲಿ ನಮ್ಮ ಹಂಪೆ ಹೇಗಿತ್ತು ಅಂದ್ರೆ ಮುತ್ತು ರತ್ನಗಳನ್ನ ತರಕಾರಿ ಹಾಗೆ ರೋಡ್ಗಳಲ್ಲಿ ರಸ್ತೆಗಳಲ್ಲಿ ಮಾರ್ತಾ ಇದ್ರು ಅಂಥ ಗತ ವೈಭವ ಇರತಕ್ಕಂಥ ಭೂಮಿ ಇದು ಸಾಕ್ಷಾತ್ ನಮ್ಮ ವಿರೂಪಾಕ್ಷನ ಆಶೀರ್ವಾದ ಇರ್ತಕ್ಕಂಥ ಊರು ಇದು ನಮ್ಮ ಹಂಪೆ ಆದ್ರಿಂದ ಇಂಥ ಮಣ್ಣಿನಲ್ಲಿ ನಾವಿದ್ದೀವಿ ಅಂದ್ರೆ ಎಷ್ಟು ಪುಣ್ಯ ಮಾಡಿದ್ದೀವಿ ಅಲ್ವಾ ಅದಕ್ಕೆ ಹೇಳೋದು ಕನ್ನಡ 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 ನಮ್ಮ ಕರ್ನಾಟಕ ಶ್ರೀಕೃಷ್ಣ ದೇವರಾಯ ಆ ಪಾತ್ರಗಳನ್ನ ಹಾಕಿದ್ರು ಅದೆಲ್ಲವೂ ನೀವು ನೀವು ಚಪ್ಪಾಳೆ ಕೊಟ್ಟರೆ ಅಷ್ಟೇನೆ ಆ ಅಭಿಮಾನಿ ದೇವರುಗಳೇ ಅಂತ ನಿಮಗೆ ಹೇಳಿದ್ರೆ ನಮ್ಮ ಮಗ ಪುನೀತ್ ರಾಜ್ಕುಮಾರ್ ನಿಮ್ಮನ್ನ ಅಭಿಮಾನಿಗಳು ನಮ್ಮವನೇ ದೇವರು ಅಂತ ಹೇಳಿದ್ರಲ್ಲ ಹಾ ಇದಲ್ವೇ ಈಗ ತಾನೇ ನಿಮ್ಮ ಶಿವರಾಜ್ ಕುಮಾರ್ ಅವರು ಬಂದಿದ್ರು ಹಾ ಯಾಕಂದ್ರೆ ನಮಗೆ ರಾಜಕೀಯ ಗೊತ್ತಿಲ್ಲ ನಿಮ್ಮನ್ನು ರಂಜಿಸೋದಷ್ಟೇ ಉದ್ದೇಶ ಅಭಿಮಾನಿ ದೇವ್ರುಗಳೇ ಶರಣ ಶರಣಾರ್ಥಿ ಹಾಗೇನೆ ನಮ್ಮ ಪುನೀತ್ ಸರ್ದೊಂದು ಡೈಲಾಗ್ ಹೇಳಣ್ವಾ ಏ ದೇವರಾಜ ಪ್ರತಿಯೊಬ್ಬನ ಜೀವನದಲ್ಲಿ ದೀಪಾವಳಿ ಬಂದೇ ಬರುತ್ತೆ ಟಟ್ ಯಾವ ಅಂದೇ ಇರಲಿ ಅಣ್ಸವರ್ ನಾವಾಗಿರ್ಬೇಕಷ್ಟೇನೆ ಇರೋದೊಂದ್ ಜೀವನ ಮುಂದೆ ಏನಾಗುತ್ತೆ ಗೊತ್ತಿಲ್ಲ ಹಿಂದೇನಾಗುತ್ತೆ ತಿಳಿದಿಲ್ಲ ಎಲ್ ಬದುಕ್ತಿವಿ ಎಲ್ ಬದುಕ್ತಿವಿ ಎಲ್ಲ ಬರೆದಿದ್ದಾನೆ ಎಲ್ಲ ವಿಧಿ ನಮ್ಮ ಕೈಯಲ್ಲಿ ಏನಿಲ್ಲ ಆರನ ಜೈಕಾರನ ಯಾವತ್ ನಾವು ಕೇಳ ಹಾಕ್ಸ್ಕೋಬಾರ್ದು ಅಭಿಮಾನಿಗಳು ಬೆಳೆಸಿದ್ರೆ ಬೆಳವಣಿಗೆ ಅಭಿಮಾನಿಗಳು ಮೆರೆಸಿದ್ರೆ ಮೆರವಣಿಗೆ ಅಭಿಮಾನಿಗಳೇ ನಮ್ಮನೆ ದೇವರು ಥ್ಯಾಂಕ್ ಯು ವೆರಿ ಮಚ್ ಹಾಗೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿವಾಸ್ ದರ್ಶನ್ ಅವರ ಒಂದು ಧ್ವನಿ ಒಂದೇನು ಮಾತಾ ಒಂದೇ ನಿಮಿಷ ಜನ ಆಯ್ಕೆ ಕೇಳಿಸ್ಕೋಬೇಕಷ್ಟೇ ನಯನಾ ಪಾಕೋ ಕೇಳಿಸ್ಕೋಬೇಕು ಅಷ್ಟೇ ಯಾಕಂದ್ರೆ ಹಂಪಿ ಉತ್ಸವ ಬಹಳ ಚೆನ್ನಾಗಿ ನಡೀತಾ ಇದೇನಾ ನಮ್ಮ ಕರ್ನಾಟಕದ ಉತ್ಸವ ನಮ್ಮೂರು ಉತ್ಸವ ಅಂತ ನಾವೆಲ್ಲರೂ ಕೂಡ ಬಹಳ ಹೆಮ್ಮೆಯಿಂದ ಹೇಳ್ಬೇಕಮ್ಮ ನನ್ನ ಸಿನಿಮಾದಲ್ಲಿ ಒಂದು ಡೈಲಾಗ್ ಇತ್ತು ಆಕಾಶದಲ್ಲಿರೋ ನಕ್ಷತ್ರ ನೀರಲ್ಲಿರೋ ಮೀನು ನನ್ನ ಜೊತೆ ನನ್ನ ಸೆಲೆಬ್ರಿಟಿಗಳು ಯಾವತ್ತೂ ಬದಲಾಗಲ್ಲ ಆಕಾಶಕ್ಕೆ ತಲೆ ಭೂಮಿಗೆ ಬೆರಳಿಸಿ ನೀತ್ತಿಂದ ಕಟ್ಟಿರೋ ಸಂತ ತೂಗುದೀಪ ಬ್ರಾಂಡ್ ಐ ಕಾಟ್ ಬರೇಶ್ ಆಯ್ ಬರ್ತಾ ಇದೆ ತಾಕತ್ತಿದ್ರೆ ಕಟ್ಟಕ ನೋಡಣ ಎಲ್ಲ ನಮಸ್ಕಾರ ಹೆಣ್ಮಕ್ಳು ಹಾಕೋ ಬಾಟ ಮಾಡಿಟ್ಕೊಂಡಿದೀವಿ ಅಂತ ಮುಟ್ತಾರೆ ಬಿಡಲ್ಲ ನಮ್ಮ ಹೆಣ್ಮಕ್ಳು ತಂಟಕ್ ಬಂದ್ರೆ ಮುಲ್ಲಾ ಜಿಲ್ಲೆ ನುಗ್ಗುಡಿತೈತಿ ಅಣ್ಣ ದೇವ್ರು ಅಂತ ಕರಿತೀವಿ ಅಂತ ದೇವ್ರನ್ನ ಸೃಷ್ಟಿ ಮಾಡೋನು ರೈತ ಅಂತ ರೈತರಿಗೆ ಗೌರವ ಕೊಡ್ರಣ ಯು ಚಿನ್ನ ಹಾಗೆ ಇನ್ನೊಂದು ನಮ್ಮ ಕಿಚ್ಚ ಸುದೀಪ್ ಅವರು ಮತ್ತೆ ನಮ್ಮ ಗಿಲ್ಲಿ ನಟ ಅವರ ಒಂದು ಸಂಭಾಷಣೆ ಬಿಗ್ ಬೋಸ್ ಸೀಸನ್ ಟ್ವೆಲ್ ಸಿಂಹೋನ ಫೋಟೋದಲ್ಲಿ ನೋಡಿದೀಯ ಟಿವಿ ನೋಡಿದೀಯ ಅಷ್ಟೇ ಆಕೆ ಝೂನ್ ಅಲ್ಲಿ ನೋಡಿದ್ಯಾ ಒಂಟಿಯಾಗಿ ಆಗಿ ಎಂ ಪಿ ಉತ್ಸವ ಸ್ಟೇಜ್ ಮೇಲೆ ಮಾತಾಡೋದು ನೋಡಿದ್ಯಾ ನೀನು ತೆಗೆದೊಂದು ಬಿಟ್ಟು ಆದ್ರೆ ಒಂದೂವರೆ ಟನ್ ಪಂಜಾ ಕಣಲೆ ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಮತ್ತೊಂದು ಪೊಲೀಸ್ ಸ್ಟೇಷನ್ಗೇನೆ ಪೋಸ್ಟ್ ಆಫೀಸ್ಗೆಲ್ಲ ಮದಕರಿ ವೀರ ಮದಕರಿ ನಿಮ್ ಜೊತೆ ನಮ್ಮ ಬಿಗ್ ಬಾಸ್ ಗಿಲ್ಲಿ ಇದಾರೆ ಗಿಲ್ಲಿ ಅವ್ರಿ ಯಾವ್ದೋ ಒಂದು ಹಾಡು ಹೇಳಿದ್ರಿ ಸಮಥಿಂಗ್ ಸಮ್ ಅದನ್ನು ಹೇಳ್ಬಿಡಿ ಅಣ ಯಾವುದಣ್ಣ ಅದೇ ದೊಡವ ದೊಡವ ಸಮಥಿಂಗ್ ಅಣ್ಣ ಅಕ್ಲೆಲ್ಲ ಹೇಳ್ತೇವಣ್ಣ ನಮ್ಮ ನಯನಕ ಹೇಳ್ತಾಳೆ ದೊಡವ ದೊಡವ ದ್ವಾಸೆ ಕೊಡು ಚಿಕ್ಕವ ಚಿಕ್ಕವ ಚಟ್ನಿ ಕೊಡು ನಮ್ಮಪ್ಪ ರಾಜ ಕೊತ್ತಮರಿ ಬೀಜ ಸಾರ್ಗ ಕತ್ ಸೊಪ್ಪು ಇವ್ರಿಬ್ರು ಮಾಡಲ್ಲ ತಪ್ಪು ಕಣ್ಣ